Yes sir.
ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಮತ್ತು ನಮ್ಮ ಎಲ್ಲ ಮುಖಂಡರು, ಎಲ್ಲ ಶಾಸಕರು ಮತ್ತು ನಮ್ಮ ಅಭ್ಯರ್ಥಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಮುಖಂಡರು, ಕಾರ್ಯಕರ್ತರು ಬಹಳ ಪ್ರಯತ್ನ ಮಾಡಿದ್ದಾರೆ ಮತ್ತು ಕಲಬುರಗಿ ಜನ ಇವತ್ತು ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಈ ಲೋಗೋ ಡೌನ್ ಇಡ್ರಿ.
ಅದಕ್ಕೆ ಕಲಬುರಗಿ ಮಹಾಜನತೆಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್ ಈಗ
ಫೈಟು ನಾವು ಕಂಫರ್ಟೇಬಲ್ ಮಾರ್ಜಿನಿಂದನೇ ಗೆದ್ದಿದ್ದೀವಿ, ಮೂವತ್ತು ಸಾವಿರ ಮಾರ್ಜಿನಿಂದ ಗೆದ್ದಿದ್ದೀವಿ. ಹಾಗಾಗಿ ಈ ಚುನಾವಣೆಯಲ್ಲಿ ಇವತ್ತು ಕಲಬುರಗಿಯ ಜಿಲ್ಲೆಯ ಜನ ಕಳೆದ ಸಾರಿ ಮಾಡಿರ್ತಕ್ಕಂಥ ತಪ್ಪು ಅವ್ರಿಗಾಗಿದೆ. ಹಾಗಾಗಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಕಲಬುರಗಿ ಜನ ಜನರ ನಿರೀಕ್ಷೆಯಂತೆ ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥತೆಯಿಂದ ಈ ಕಲಬುರಗಿ ಅಭಿವೃದ್ಧಿಗಾಗಿ ರಾಧಾಕೃಷ್ಣಾಜಿ ಅವರು ಮತ್ತು ನಾವೆಲ್ಲರೂ, ಅಜಯ್ ಸಿಂಗ್ ಅವರು, ಪ್ರಿಯಾಂಕ್ ಅವರು, ನಾನು, ಅಲ್ಲಮಪ್ರಭು ಪಾಟೀಲ್ ಅವರು, ಎಂ ಐ ಪಾಟೀಲ್ ಅವರು ಎಲ್ಲರೂ ಮಹತ್ವ ಇದೆ. ಹಾಗಾಗಿ ಇಡೀ ಕಲ್ಯಾಣ ಕರ್ನಾಟಕ ಐದು ಸೀಟನ್ನು ಗೆಲ್ಲೋದ್ರ ಮುಖಾಂತರ ಕಲ್ಯಾಣ ಕರ್ನಾಟಕದ ಜನ ಇವತ್ತು ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾಡಿರ್ತಕ್ಕಂಥ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ ಇವತ್ತು ಕಳೆದ ಸಾರಿ ಅವರ ಸೋಲಿನ ಒಂದು ಹಿನ್ನೆಲೆಯಲ್ಲಿ ಜನರಿಗೆ ಅವರ ಅರಿವಾಗಿ ಇವತ್ತು ಇಡೀ ಕಲ್ಯಾಣ ಕರ್ನಾಟಕದ ಐದು ಸೀಟನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ನಮ್ಮ ಸರ್ಕಾರದ ಗ್ಯಾರಂಟಿಗಳು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ಏನು ಕಲ್ಯಾಣ ಕರ್ನಾಟಕದ ಹೆಚ್ಚಿನ ಒಂದು ಒಂದು ಆದ್ಯತೆ ಕೊಡ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಇವತ್ತು ಇಡೀ ಕಲ್ಯಾಣ ಕರ್ನಾಟಕ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಡಬಲ್ ಡಬಲ್ ಡಿಜಿಟ್ ಎಲ್ಲೋ ಹೋಗ್ಲಿಲ್ಲ ಅನ್ನೋ, ಡಬಲ್ ಡಿಜಿಟ್ ಹೋಗ್ಲಿಲ್ಲ ಅಂತ.
ಈಗ ರಾಜ್ಯದ ರಿಸಲ್ಟ್ ಬಗ್ಗೆ ಏನ್ ಹೇಳ್ತೀರಿ ಸರ್? ರಾಜ್ಯದ ರಿಸಲ್ಟ್ ಬಗ್ಗೆ ಸ್ಟೇಟ್
ಆಯ್ತು, ಡಬಲ್ ಡಿಜಿಟ್ ಬಂದಿದೆ, ಹತ್ತು ಸೀಟ್
ಕರ್ನಾಟಕದಲ್ಲಿ
ಆಯ್ತು, ಬಂದಿದೆ.
ಹತ್ತು ಸೀಟ್ ಗೆದ್ದಿದ್ದೀವಿ ನಾವು.
ಈಗ ಸರ್, ಸ್ಪೆಸಿಫಿಕ್ ಕಲಬುರಗಿ ವಿಚಾರಕ್ಕೆ ಬಂದ್ರೆ ಖರ್ಗೆ ಅವರ ಒಂದು ಸ್ಪೀಚ್ ಇತ್ತಲ್ಲ, ಬಹಳ ಭಾವನಾತ್ಮಕವಾಗಿ ಮಾತಾಡಿದ್ರು.
ಇಲ್ಲ, ಅದು ಖರ್ಗೆ ಸಾಹೇಬರು ಭಾವನಾತ್ಮಕ ಹೇಳಿದರು. ಹಾಗಾಗಿ ಜನರಿಗೂ ಕೂಡ ಅವ್ರು ಏನೋ ಆ ಎಮೋಷನಲ್ಲಿ ಮಾತಾಡಿದ್ದಾರೆ, ಆದರೆ ಅವರ ಭಾವನೆಗಳನ್ನು ಕೂಡ ಜನರು ಅದನ್ನು ಸ್ಪಂದಿಸಿದ್ದಾರೆ ಮತ್ತು ಖಂಡಿತವಾಗಿಯೂ ಕೂಡ ಕಳೆದ ಚುನಾವಣೆಯಲ್ಲಿ ಜನರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಭಾವನೆ ಜನರಲ್ಲಿ.
ಚಾರ್ ಸೋ ಪಾರ್ ಅಂತಿತ್ತು ಸರ್ ಪ್ರತಿ ಬಾರಿ ಕೂಡ ಬಿಜೆಪಿ ಅವ್ರು, ಏನ್ ಹೇಳಕ್ ಬಯಸ್ತೀರಿ?
ನೋಡಿ, ಈಗ ಹೇಗಾಗಿದೆ ನೀವು ನೋಡ್ತಾ ಇದ್ದೀರಲ್ಲ. ಹಾಂ, ಈಗ ಇಂಡಿಯಾ ಒಕ್ಕೂಟಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಸೀಟ್ಗಳು ಸಿಕ್ಕಿವೆ. ಇನ್ನೂರ ಮೂವತ್ತು ಆಸ್ಪಾಸ್ ಸೀಟ್ ಬರ್ತಕ್ಕಂಥ ಒಂದು ಸಾಧ್ಯತೆಗಳಿವೆ ಅಂತ ಟಿ ವಿಗಳಲ್ಲಿ ಟಿ ವಿಯಲ್ಲಿ ಬರ್ತಾ ಇದೆ. ಮತ್ತು ಒಂದು ವೇಳೆ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡು ಅವರು ನಮ್ಮ ಜೊತೆಗಿದ್ದಿದ್ರೆ ನಮ್ಮದೇ ಸರ್ಕಾರ ಆಗ್ತಕ್ಕಂಥ ಚಾನ್ಸಸ್ ಇತ್ತು. ಹಾಗಾಗಿ ಬಿ ಜೆ ಪಿಯವರು ಬರೀ ಒಂದು ಏನಂದರೆ ಒಂದು ಈ ಮಾಧ್ಯಮಗಳ ಮುಖಾಂತರ ಒಂದು ಏನೋ ವಾತಾವರಣ ಕ್ರಿಯೇಟ್ ಮಾಡ್ತಕ್ಕಂಥದ್ದೇ ಮಾಡಿದರೆ ವಿನಃ ಈ ದೇಶದ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಎಕ್ಸಿಟ್ ಪೋಲಲ್ಲಿ ಮಾಡಿದರು. ಹಾಗಾಗಿ ಅದೆಲ್ಲ ಹುಸಿ ಹೋಗುತ್ತೆ.
ಎಸ್,
ಇಲ್ಲ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು.
ಕಳೆದ ಬಾರಿ ಸೋಲಿನ ಸೇಡ್ ತೀರ್ಸ್ಕೊಂಡಿದ್ರು.